ಟೋಟಲ್ ಕನ್ನಡದ ಸಿನಿಮಾ ಸ್ವಾರಸ್ಯಗಳು ಇನ್ನೊಂದು ಸಂಚಿಕೆಗೆ ನಿಮಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಕಳೆದ ಕೆಲವು ಸಂಚಿಕೆಯಿಂದ ನಾವು ಸತ್ಯಂ ಅವರ ಕಥೆಯನ್ನು ಕೇಳ್ಕೊಂಡು ಬರ್ತಾ ಇದ್ದೀವಿ. ಸತ್ಯಂ ಎಷ್ಟು ದೊಡ್ಡ ಸಂಗೀತ ನಿರ್ದೇಶಕ ಅನ್ನೋದು ನಿಮಗೀಗಾಗಲೇ ನಿಮ್ಮ ಅರಿವಿಗೆ ಬಂದಿರ್ಬೋದು. ಇನ್ನೊಂದಿಷ್ಟು ಅವರ ಕುರಿತು ರೋಚಕವಾದ ಕಥೆಗಳನ್ನು ನಾನು ಈ ಸಂಚಿಕೆಯಲ್ಲಿ ಹೇಳ್ತೀನಿ. CID Rajanna ಅಂತ ಒಂದು ಸಿನಿಮಾ, ಬಹಳ ವಿಭಿನ್ನವಾದ ಹಾಡುಗಳಿರ್ತಕ್ಕಂತಹ, BGMನಲ್ಲಿ ವಯಲಿನನ್ನು ಅದ್ಭುತವಾಗಿ ಬಳಸಿರ್ತಕ್ಕಂತಹ ಸಿನಿಮಾ ಅದು. ನೀವು ಈ ಸಿನಿಮಾನ ಇನ್ನೊಂದು ಸಲ ಇದಕ್ಕಾಗಿ ನೋಡಬೇಕು. ಕ್ಲೈಮ್ಯಾಕ್ಸ್ನಲ್ಲಿ ಡೋಲಕ್ಕನ್ನು ತುಂಬ ಅದ್ಭುತವಾಗಿ ಬಳಸಿದ್ದಾರೆ. ಕ್ಲೈಮ್ಯಾಕ್ಸಲ್ಲಿ ಬೇರೆ ಬೇರೆ ಯಾವ್ಯಾವುದೋ ವಾದ್ಯಗಳನ್ನು ಬಳಸ್ತಾರೆ. ನನಗೆ ಗೊತ್ತಿದ್ದ ಹಾಗೆ ಡೋಲಕ್ಕನ್ನು ಅದ್ಭುತವಾಗಿ ಬಳಸಿರೋ ಸಿನಿಮಾ CID Rajanna. ಬರೀ ಹಿನ್ನೆಲೆ ಸಂಗೀತ ಮಾತ್ರ ಅಲ್ಲ, ನನ್ನಲ್ಲೇನೋ ಹೊಸ ಭಾವನೆ ಅಂಥೇಳಿ ಭಾಳ ಸೊಗಸಾದ ಹಾಡು ಕೂಡ ಈ ಸಿನಿಮಾದಲ್ಲಿತ್ತು. ಇದೇ ಸಂದರ್ಭದಲ್ಲಿ ರಂಗಮಹಲ್ ರಹಸ್ಯ, ಮೃತ್ಯುಪಂಜರದಲ್ಲಿ ಗೂಢಾಚಾರಿ ಈ ಥರದ ಸಿನಿಮಾಗಳನ್ನು ಸತ್ಯಂ ಮಾಡ್ಕೊತಾ ಬಂದರು. ಬಾಂಡ್ ಸಿನಿಮಾಗಳು ಅಂದರೆ ಸತ್ಯಂ ಬೇಕು ಅಂಥೇಳಿ ತೆಲುಗಲ್ಲಾಗಲೇ ಭಾಳ ಜನಜನಿತ, ತಮಿಳಲ್ಲೂ ಕೂಡ ಅವ್ರಿಗೆ ಬೇಡಿಕೆ ಇದ್ದಿದ್ದು ಬಾಂಡ್ ಸಿನಿಮಾಗಳಿಗೆ. ರಾಮಮೂರ್ತಿಯವರ ಬಲೆ ಭಾಸ್ಕರ್ ಸಿನಿಮಾ ಬಂದಾಗ ಎಲ್ಲ ಈ ಥರದ ಫಾಸ್ಟ್ ಟ್ರ್ಯಾಕ್ ಹಾಡುಗಳನ್ನೇ ಇರುತ್ತೆ ಅಂತ ಅಂದ್ಕೊಂಡಿದ್ರು. ರಾಮಮೂರ್ತಿ ಸತ್ಯಂಗೆ ಹೇಳಿದ್ರಂತೆ, ಸತ್ಯಂ ಹಾಡು ಅಂದರೆ ಈಗಾಗಲೇ ಒಂದೇ ಥರ ಅಂತ ಭಾವನೆ ಬರ್ತಾ ಇದೆ, ಈ ಸಿನಿಮಾದಲ್ಲಿ ನಾವು ಬ್ರೇಕ್ ಮಾಡೋಣ ಅದನ್ನು ಅಂಥೇಳಿ. ನಾನು ಸತ್ಯಂ ಅವರ ಬಾಲ್ಯದ ಕತೆ ಹೇಳುವಾಗ ಭಾಗವತ ಮೇಳದ್ದೊಂದು ಕತೆ ಹೇಳಿದ್ದೆ ನಿಮಗೆ. ಭಾಗವತ ಮೇಳದ್ದೊಂದು ಹಾಡನ್ನು ನೀವು ಕನ್ನಡಕ್ಕೆ ಮಾಡಿಸ್ಕೊಡಿ, ನಾನು ಅದನ್ನು ಬಳಸ್ಕೊಳ್ತೀನಿ ಅಂತಂದ್ರಂತೆ. ಇದು ಭಾಳ ಕಷ್ಟದ ಕೆಲಸ ನೋಡಿ. ತೆಲುಗಿನ ರಂಗಭೂಮಿ ಗೀತೆಯನ್ನು ಉದಯಶಂಕರಿಗೆ ಕೊಟ್ಟು ಅದನ್ನು ಕನ್ನಡಕ್ಕೆ ಅನುವಾದ ಮಾಡಿಸೋದು. ಆದರೆ ಉದಯಶಂಕರ್ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಏಳೇಳು ಶರದಿಯು ಏಕವಾಗಿದೆ ಕಂಡ್ಯ ಹೇಗೆ ಬಂದೆಯೋ ಎಲೆಕೋತಿ ಅಂತ ಒಂದು ಹಾಡು, ರಂಗಗೀತೆ ಅದು. ಅದು ಭಾಗವತ ಮೇಳದ ಗೀತೆ ಅದು. ಸತ್ಯಂ ಅದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೀವು ಆ ಸಿನಿಮಾದಲ್ಲಿ ನೋಡಬೇಕು. Don't dial wrong number ಅಂತ ಒಂದು ಫಾಸ್ಟ್ ಟ್ರ್ಯಾಕ್ ಹಾಡು ಕೂಡ ಇದೆ. ನನಗೆ ಬಹಳ ಇಷ್ಟವಾದ ಸತ್ಯಂ ಹಾಡುಗಳ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿ ನಿಲ್ಲೋದು ಒಂದು ಹಾಡು ಈ ಸಿನಿಮಾದಲ್ಲಿದೆ, ನನ್ನದೆಯ ಹಾಡೆಲ್ಲ ನೀನಾಗಬೇಕು ಅಂಥೇಳಿ. ಬಹಳ ವಿಭಿನ್ನವಾದ ಮೆಲೋಡಿ ಸಾಂಗ್ ಇದು. ಸತ್ಯಂ ಒಂದೇ ಸಿನಿಮಾದಲ್ಲಿ ಎಷ್ಟು ವೆರೈಟಿ ನೋಡಿ, ಒಂದು ರಂಗಭೂಮಿ, ಒಂದು ಫಾಸ್ಟ್ ಟ್ರ್ಯಾಕು, ಒಂದು ಮೆಲೋಡಿ. ಅಂದರೆ ನನಗೆ ಈ ಥರದ ಸತ್ಯಮನ್ನು ಅಧ್ಯಯನ ಮಾಡುವಾಗ ಈ ಥರದ ಸಂಗತಿಗಳನ್ನು ಗಮನಿಸಬೇಕು ಅಂತ ಅನಿಸುತ್ತೆ. ಹೀಗೆ ಕ್ರಾಂತಿವೀರ ಅಂತ ಒಂದು ಸಿನಿಮಾ ಬಂತು. ಕ್ರಾಂತಿವೀರದಲ್ಲಿ ಸತ್ಯಂ ಕೂಡ ಇದೇ ಥರದ ರೇಂಜ್ ಕೊಡ್ತಾರೆ. ಒಂದು ಮೊಳಗಲಿ ಮೊಳಗಲಿ ಕ್ರಾಂತಿ ಕಹಳೆ ಮೊಳಗಲಿ ಅಂಥೇಳಿ, ಇನ್ನೊಂದು ಕಣಿವೆಯ ಕೆಳಗಿನ ಹೆಣ್ಣೆ ಅಂಥೇಳಿ ಮೆಲೋಡಿ ಸಾಂಗು. ಹಾಗೆ ಜಗಮೆಚ್ಚಿದ ಮಗ ಅಂದ್ಕೂಡಲೇ ನಿಮ್ಗೊಂದು ಹಾಡು ನೆನಪಾಗತ್ತೆ, ಒಳಗಿನ ಆಸೆ ಹೇಳುವ ಭಾಸೆ ಕಣ್ಣಲ್ಲಿ ಕೂಡಿ ಬಂದಿದೆ ಅಂಥೇಳಿ.
ಬಂಗಾರದ ಕಳ್ಳ ಅಂತ ಶಂಕರ್ ಸಿಂಗ್ ಅವ್ರದ್ದೊಂದು ಸಿನಿಮಾ. ಇದಕ್ಕೆ ಹೃದಯದ ಕಣ್ಣೇ ಸಾಕ್ಷಿ ಅಂತ ಒಂದು ಬಹಳ ಅದ್ಭುತವಾದ ಹಾಡುಗಳನ್ನು ಸತ್ಯಂ ಕಂಪೋಸ್ ಮಾಡಿದ್ದಾರೆ. ಶಂಕರ್ ಸಿಂಗ್ ಅವರ ಮಗ SV Rajendra Singh Babu ಚಲನಚಿತ್ರ ನಿರ್ದೇಶಕರಾದಾಗ ಶಂಕರ್ ಸಿಂಗ್ ಅವರೇ ಹೇಳ್ತಾರೆ, ಸತ್ಯಂ ನಿಮ್ಮ ಸಿನಿಮಾಕ್ಕೆ ಸಂಗೀತ ನಿರ್ದೇಶನ ಮಾಡಲಿ, ಯಾಕೆ ಅಂತಂದರೆ ಅವರಿಗೆ ಹೊಸ ಪ್ರಯೋಗಗಳನ್ನು ಮಾಡೋದು ಗೊತ್ತು, ನೀನು ಹೊಸದು ಮಾಡೋದಾದ್ರೆ ಸತ್ಯಂ ಜೊತೆಗೆ ಮಾಡು ಅಂತೇಳಿ. ನಾಗಕನ್ಯೆ ಈ ಸಿನಿಮಾ. ಇದರಲ್ಲಿ ಭಾಳ ಹಿರಿಯ ಗೀತರಚನೆಕಾರರು ಹುಣಸೂರು ಕೃಷ್ಣಮೂರ್ತಿಗಳು. ಅವರೊಂದು ಗೀತೆ ಬರೆದಿದ್ದಾರೆ, ಸಾಗಲಿ ಗುರಿ ಸೇರಲಿ ಬಾಳಿಗೆ ಒಂದು ಗುರಿ ಇರಲಿ, ಆ ಗುರಿ ಸೇರೋ ಸಾಂಬಲ ನಿನಗಿರಲಿ, ಆಗುವುದೋ ಹೋಗುವುದೋ ಎಂಬ ಅಳಕು ದೂರಾಗಿರಲಿ ಅಂಥೇಳಿ. ತುಂಬ ಅದ್ಭುತವಾದ ಕಂಪೋಸಿಷನ್ನ ಸತ್ಯಂ ಈ ಹಾಡಿಗೆ ಮಾಡಿದ್ದಾರೆ. ಇದೇ ಸಿನಿಮಾದಲ್ಲಿ ಚೆಲುವಿನ ಅರಸ ಬಾರೋ ಅಂತೊಂದು ಹಾಡು ಸತ್ಯ ಮಾಡಿದ್ದಾರೆ. ಹಾಗೆ ಇನ್ನೊಂದು ಫಾಸ್ಟ್ ಟ್ರ್ಯಾಕ್ ಸಾಂಗು, ನೋಡೋರ ಕಣ್ಣೆಲ್ಲ ನನ್ನ ಮೇಲೆ ಅಂಥೇಳಿ ಒಂದು ಬಹಳ ವಿಭಿನ್ನವಾದ ಹಾಡನ್ನು ಸತ್ಯಂ ಮಾಡಿದ್ದಾರೆ. ಹೀಗೆ ಸತ್ಯಂ ಅವರ ಸಂಗೀತ ನಿರ್ದೇಶನದ ಇನ್ನೊಂದು ಬಹಳ ಕುತೂಹಲಕಾರಿ ಸಿನಿಮಾ ಅಪರಾಧಿ. ಚೆನ್ನೈನಲ್ಲಿ ಸತ್ಯಂ ಮತ್ತು ವಿಜಯ ನರಸಿಂಹ ಒಂದೇ ರಸ್ತೆಯಲ್ಲಿ ಕೆಲವು ದಿವಸ ಇದ್ದರು. ವಾಕಿಂಗಿಗೆ ಇಬ್ಬರು ಜೊತೆಗೆ ಹೋಗ್ತಾ ಇದ್ದರು. ವಿಜಯ ನರಸಿಂಹ ಬಹಳ ತಮಾಷೆ ಮಾಡೋರಂತೆ, ನೀನು ಸಂಗೀತ ನಿರ್ದೇಶಕ, ನಾನು ಗೀತ ರಚನೆಕಾರ, ಆದರೆ ಇಬ್ಬರಿಗೆ ಒಟ್ಟಿಗೆ ಕೆಲಸ ಮಾಡೋಕ್ಕಾಗಲ್ಲ, ಯಾಕೆ ಅಂದರೆ ನನ್ನ ಥರ ಹಾಡಿಗೆ ನೀನು Music ಕೊಡೋಕ್ಕಾಗಲ್ಲ, ನಿನ್ನ ಥರ ಮ್ಯೂಸಿಕ್ಕಿಗೆ ನಾನು ಹಾಡು ಬರೆಯೋಕ್ಕಾಗಲ್ಲ, ನಾವಿಬ್ಬರು ಒಟ್ಟಿಗೆ ಕೆಲಸ ಮಾಡಲ್ಲ ಅಂತ ತಮಾಷೆ ಮಾಡ್ತಾಯಿದ್ರು ಅಂತ. ಅಪರಾಧಿ ಸಿನಿಮಾಕ್ಕೆ ಒಂದು ವಿಜಯ ನರಸಿಂಹ ಸ್ಟೈಲ್ನ ಗೀತೆ ಬೇಕು ಅನ್ನೋ ಕಾರಣಕ್ಕೆ ಅವರನ್ನು ಕರೆದಿದ್ರು. ಸತ್ಯಂ ಹೇಳಿದ್ರಂತೆ, ಇಲ್ಲ ಅವ್ರ ಸ್ಟೈಲ್ ಹಾಡಿಗೆ ಸಂಗೀತ ಕೊಡೋರು ಬೇರೆ ಇದ್ದಾರೆ, ಅವ್ರು ನನ್ನ ಸ್ಟೈಲ್ ಹಾಡಿಗೆ ಸಂಗೀತಕ್ಕೆ ಹಾಡು ಬರೀಲಿ ಇದರಲ್ಲಿ ಅಂತೇಳಿ. ನರಸಿಂಹ ಫಾಸ್ಟ್ ಟ್ರ್ಯಾಕ್ ಎಲ್ಲ ನಾನು ಬರೆಯಲ್ಲ, ಇಲ್ಲ ಬರೆಸ್ತೀನಿ ನಾನು ಅಂತೇಳಿ ಹೀಗೆ ಇಬ್ಬರು ಗೆಳೆಯರಲ್ಲ, ಬಹಳ ಆತ್ಮೀಯ ಗೆಳೆಯರು. ಹಾಗಾಗಿ ಕೊನೆಗೆ ಸತ್ಯಂ ವಿಜಯ ನರಸಿಂಹನ ಒಪ್ಪಿಸ್ತಾರೆ. ಇವತ್ತು ಕೇಳ್ಬೋದು, ಓರಮ್ಮಿ ಬಾರಮ್ಮಿ ಕೂಡಿ ಆಡೋಣ ಅಂತ ಒಂದು ಹಾಡಿದೆ. ನಿಮ್ಗೆ ನಂಬೋಕ್ಕಾಗಲ್ಲ ಅದು ವಿಜಯ ನರಸಿಂಹ ಬರೆದಿರೋ ಹಾಡು ಅಂತೇಳಿ. ಅಷ್ಟು ಸುಂದರವಾಗಿದೆ ಗೀತೆ. ಸತ್ಯಂ ಅವರ ಸಂಗೀತ ನಿರ್ದೇಶನ ಕೂಡ ಅಷ್ಟೇ ಅದ್ಭುತವಾಗಿದೆ. ಇದರಲ್ಲಿ ಅಪರಾಧಿ ಸಿನಿಮಾದ ಒಂದು ಬಹಳ ವಿಶೇಷ ಸಂಗತಿ ಏನು ಅಂತಂದರೆ, ನರಸಿಂಹರಾಜು ಒಂದು ಬಹಳ ವಿಶಿಷ್ಟವಾದ ಪಾತ್ರವನ್ನು ಮಾಡಿದ್ದಾರೆ, ಹುಚ್ಚಿನ ಪಾತ್ರ. ಅದು ಬಹಳ ಅಪರೂಪ ನರಸಿಂಹರಾಜು ಹುಚ್ಚಿನ ಪಾತ್ರ ಮಾಡಿರೋದು. ಆ ನರಸಿಂಹರಾಜುಗಾಗಿ ಒಂದು ಹಾಡು ಬೇಕು ಅಂತ ಸತ್ಯಂನ ನಿರ್ದೇಶಕರು ಕೇಳಿದಾಗ, ಬೇಡ ನಂಬಬೇಡ ಜೀವ ಹೋದರೂ ಹೆಂಗಸರನ್ನು ಎಂದಿಗೂ ನೀನು ನಂಬಬೇಡ ಅಂತ ಒಂದು ಹಾಡು ಸತ್ಯಂ ಕಂಪೋಸ್ ಮಾಡಿದ್ದಾರೆ. ಒಂದು ಮೆಲೋಡಿ ಕೂಡ ಇದೆ ಈ ಸಿನಿಮಾದಲ್ಲಿ, ನಗುವ ನಿನ್ನ ಮೊಗವ ಚಿನ್ನ ಅಂಥೇಳಿ. ಹೀಗೆ ಸತ್ಯಂ ಅವರ ಸಿನಿಮಾಗಳಲ್ಲಿ ನೀವು ಈ ಥರದ ರೇಂಜನ್ನು ನೋಡ್ತಾ ಹೋಗಿ.
SV Rajendra Singh Babu ಮುಂದಿನ ಸಿನಿಮಾ ನಾಗರಹೊಳೆ. ನಾಗರಹೊಳೆ ಮಕ್ಕಳ ಸಿನಿಮಾ, ಅದು ಕಾಡಿನ ಹಿನ್ನೆಲೆ, ಜನಪದ ಇದೆಲ್ಲ ಇರ್ತಕ್ಕಂಥ ಸಿನಿಮಾ. ಸತ್ಯಮೇ ಸ್ವತಃ ದಾಖಲೆ ಮಾಡಿದ್ದಾರೆ. ಫುಲ್ಕಿಸೇನ್ ಅಂತೇಳಿ ಲಕ್ಷ್ಮೀಕಾಂತ್ ಪ್ಯಾರ್ಲಲ್ ಅವರ ಸಿನಿಮಾದ ಸಹಾಯಕರಾಗಿ ಕೆಲಸ ಮಾಡ್ತಾಯಿದ್ರಂತೆ ಸತ್ಯಮ್ಮು. ಲಕ್ಷ್ಮೀಕಾಂತ್ ಪ್ಯಾರ್ಲಾಲ್ನಿಂದ ನಾನು ಮಾಡ್ರನ್ ಆರ್ಕೆಸ್ಟ್ರೈಸೇಷನನ್ನು ಕಲಿತೆ. ಮಾಡ್ರನ್ ಆರ್ಕೆಸ್ಟ್ರೈಸೇಷನ್ ಏನು ಅಂದರೆ ಫಾಸ್ಟ್ ಟ್ರ್ಯಾಕ್ ಮತ್ತು ಜನಪದ ಎರಡು ಗುಣಗಳನ್ನು ಸೇರಿಸಿ ಮಾಡ್ತಕ್ಕಂಥ ಮಾಡ್ರನ್ ಆರ್ಕೆಸ್ಟ್ರೈಸೇಷನ್. ಇಂತಹ ಪ್ರಯೋಗ ಬಾಲಿವುಡ್ನಲ್ಲಿ ಶಂಕರ್ ಜಯಕಿಶನ್ ಕೆಲವು ಸಿನಿಮಾದಲ್ಲಿ ಮಾಡಿದರು, ಲಕ್ಷ್ಮೀಕಾಂತ್ ಪ್ಯಾರ್ಲಲ್ ತುಂಬ ಸಿನಿಮಾಗಳಲ್ಲಿ ಮಾಡಿದ್ದಾರೆ. ಅದನ್ನು ಕನ್ನಡಕ್ಕೆ ತಗೊಂಡು ಬಂದವರು ಸತ್ಯಂ. ನಾಗರಹೊಳೆಯಲ್ಲಿ KSL ಸ್ವಾಮಿ ಹಾಡಿರೋ ಒಂದು ಹಾಡಿದೆ, ಇಲ್ಲೇ ಸ್ವರ್ಗ ಇಲ್ಲೇ ನರಕ ಅಂತೇಳಿ. ಇದು ಮಾಡ್ರನ್ ಆರ್ಕೆಸ್ಟ್ರೈಸೇಷನ್ ಬಹಳ ಅದ್ಭುತವಾದ ಪ್ರಯೋಗ. ಅದು ತುಂಬ ವಿಭಿನ್ನವಾಗಿ ಹಾಡು ಮೂಡಿಬಂತು. ಇದರಲ್ಲಿ ಒಂದು ಕಾಡು ಜನ ಹಾಡುವಂಥ ಒಂದು ಹಾಡಿದೆ, ಜೈ ಗಿರಿಜೆ ಅಬ್ಬೆ ನಕ್ಕಾಳ ಅಂತ ಶುರುವಾಗತ್ತದು, ನಾಗರಹೊಳೆಯ ಹಮ್ಮಾಲೆ ಅಂಥೇಳಿ. ಈ ಸಿನಿಮಾದ ಸಂಭಾಷಣೆ ಬರೆದಂಥ HV Subrao ಅವರೇ ಆ ಜೈ ಗಿರಿಜೆ ಅಬ್ಬೆ ನಕ್ಕಾಳನ್ನು ಹಾಡಿದರು. ಇದು ಸತ್ಯಂ ಹೇಳ್ತಾರೆ, ನಾನು ಬಾಲ್ಯದಲ್ಲಿ ಈ ಥರದ ಜನಪದದ ಟ್ಯೂನ್ ಒಂದನ್ನು ಕೇಳಿದ್ದೆ, ಅದನ್ನು ಇಲ್ಲಿ ನಾನು ತುಂಬ ಚೆನ್ನಾಗಿ ಬಳಸ್ಕೊಳಕ್ಕೆ ನಂಗೆ ಸಾಧ್ಯ ಆಯಿತು ಅಂಥೇಳಿ. ಹೇಗೆ ಹೇ ಪಿಲ್ಟು ಹೇ ಚಿಲ್ಟು ಅಂತ ಒಂದು ಮಕ್ಕಳ ಹಾಡಿದೆ ಈ ಸಿನಿಮಾದಲ್ಲಿ. ಹಾಗೆ ಈ ನೋಟಕ್ಕೆ ಮೈ ಮಾಟಕ್ಕೆ ಅಂತ ಹೇಳಿ ಒಂದು ಭಾಳ ವಿಭಿನ್ನವಾದಂಥ ಹಾಡು ಈ ಸಿನಿಮಾದಲ್ಲಿದೆ. ಒಟ್ಟಿನಲ್ಲಿ ನಾಗರ ಹೊಳೆ ಕೂಡ ನೀವು ಆಗಲೇ ಗಮನಿಸಿದಾಗೆ ಸತ್ಯಂ ಕೊಟ್ಟಂಥ ದೊಡ್ಡ ರೇಂಜ್ ಇರ್ತಕ್ಕಂಥದ್ದು. ಮತ್ತು ನಾನು ಆಗಾಗಲೇ ಹೇಳ್ದಂಗೆ ಸತ್ಯಂ ಕೈ ಇಟ್ಟಲ್ಲೆಲ್ಲ ಪ್ರಯೋಗಗಳೇ. ಈ ಸಿನಿಮಾದ ಎಲ್ಲ ಹಾಡುಗಳು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಪ್ರಯೋಗಗಳೇ ಅಂತಲೇ ಹೇಳ್ಬೋದು. KSR Das ಮತ್ತು ಸತ್ಯಂ ಬಹಳ ಸ್ನೇಹಿತರು. ತೆಲುಗಲ್ಲಿ ಕೂಡ ಅವ್ರು ಬಹಳ ಒಳ್ಳೆಯ ಸಿನಿಮಾಗಳನ್ನು ಮಾಡಿದ್ದಾರೆ. ಕನ್ನಡದಲ್ಲಂತೂ KSR Das ಯಾವ ಸಿನಿಮಾ ಮಾಡಿದ್ರು ಸತ್ಯಮನ್ನು ಇಟ್ಕೊಂಡು ಮಾಡ್ತಾಯಿದ್ರು. Vishnuvardhan ಮತ್ತು ರಜನಿಕಾಂತ್ ಬಹಳ ಮುಖ್ಯ ಪಾತ್ರದಲ್ಲಿದ್ದಂಥ ಸಿನಿಮಾ. ಈ ಸಿನಿಮಾದಲ್ಲಿ ರಜನಿಕಾಂತ್ ಸತ್ಯಮನ್ ಕೇಳಿದ್ರಂತೆ, ನೀವು ಮೆಲೋಡಿ ಮತ್ತು ಫಾಸ್ಟ್ ಟ್ರ್ಯಾಕ್ ಮಿಕ್ಸ್ ಮಾಡಿ ಕೆಲವು ಪ್ರಯೋಗಗಳನ್ನು ಮಾಡ್ತೀರಾ ಲಕ್ಷ್ಮೀಕಾಂತ್ ಪ್ಯಾರ್ಲಲ್ ಸ್ಟೈಲಲ್ಲಿ ಅಂತೀರಿ, ಅಂಥದ್ದೊಂದು ಹಾಡು ಮಾಡಿಕೊಡಿ ನನಗೆ ಅಂಥೇಳಿ ರಜನಿಕಾಂತಿಗಾಗಿ ಸತ್ಯಂ ಒಂದು ಹಾಡನ್ನು ಸೃಷ್ಟಿ ಮಾಡ್ತಾರೆ, ಓ ನಲ್ಲನೆ ಸವಿ ಮಾತೊಂದ. ಇದರ ಟ್ಯೂನ್ನಲ್ಲಿ ಉದಯಶಂಕರ್ ಇವರು ಟ್ಯೂನ್ ಮಾಡಿದ್ಮೇಲೆ ಒಂದು ಬರೀತಾರೆ, ಪ್ರೇಮ ಜ್ಯೋತಿ ಬೆಳಗುತ್ತಿದೆ, ಇರುಳ ನುಂಗಿ ಬೆಳಗುತ್ತಿದೆ, ಬಾಳಿಗೆ ತಂದು ಹರುಷವ, ಆರದಂತೆ ಜ್ಯೋತಿಯನು ಕಾವಲಿರಿಸಿ ಕಂಗಳನ್ನು ಬಾಳನ್ನೇ ಧಾರೆ ಎರೆಯುವ. ನೀವು ಈ ಸಾಹಿತ್ಯ ಎಷ್ಟು ಅದ್ಭುತವಾಗಿದೆ, ಅದರ ಟ್ಯೂನಿಂಗ್ ಕೂಡ ಅಷ್ಟೇ ಅದ್ಭುತವಾಗಿದೆ. SP Balasubrahmanyam ಹಾಡಿರುವುದು ಕೂಡ ಅಷ್ಟೇ ಅದ್ಭುತವಾಗಿದೆ. ಸುಶೀಲಾ ಮತ್ತು SP Balasubrahmanyam ಹಾಡಿರುವ ಗೀತೆ. ಸತ್ಯಂ ಅವರ ಸಂಗೀತ ನಿರ್ದೇಶನದ ಹಾಡುಗಳ ಪಟ್ಟಿ ಮಾಡುವಾಗ ಓ ನಲ್ಲನೆ ಸವಿ ಮಾತೊಂದ ಯಾವ ಕಾರಣಕ್ಕೂ ತಪ್ಪು ಹೋಗೋಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿಯಲ್ಲಿ ಇದೇ ಸಿನಿಮಾದಲ್ಲಿ ನನಗಾಗಿಯೇ ನಿನ್ನಂದವು ಅಂತ ಒಂದು ಹಾಡಿದೆ. ಥರದಲ್ಲಿ ಸತ್ಯಂ ಬಹಳ ದೊಡ್ಡ ರೇಂಜಿನ ಹಾಡುಗಳನ್ನು ಕೊಡ್ತಾ ಹೋದಂತಹ ಸಂಗೀತ ನಿರ್ದೇಶಕರು. ಸತ್ಯಂ ಕೊಟ್ಟಂತಹ ಸಂಗೀತ ಕೊಟ್ಟಂತಹ ಭಾಳ ಮುಖ್ಯವಾದ ಸಿನಿಮಾ ಸೀತಾರಾಮ್, ಅಬ್ಬಾಯಿ ನಾಯ್ಡು ಅವರ ಸಿನಿಮಾ. ನಿಮ್ಗೆ ಈ ಕತೆಗಳೆಲ್ಲ ಗೊತ್ತಿದೆ. ಶಂಕರ್‌ನಾಗ್ ಅವರನ್ನು ನಾಯಕರನ್ನಾಗಿ ಇಂಟ್ರಡ್ಯೂಸ್ ಮಾಡಿದಂಥ ಸಿನಿಮಾ. ಶಂಕರ್‌ನಾಗ್ ಒಲ್ಲದ ಮನಸ್ಸಿನಿಂದ ಚಿತ್ರರಂಗಕ್ಕೆ ಬಂದಂಥ ಸಿನಿಮಾ ಇದು. ಮಂಜುಳಾ ಅವರನ್ನೇ ಬಹಳ ಪ್ರಧಾನವಾಗಿ ಇಟ್ಕೊಂಡು ಹೋಗಬಹುದಾದ ಸಿನಿಮಾ ಇದು. ಈ ಸಿನಿಮಾ ಹೇಗೆ ಗೆಲ್ಲುತ್ತೆ ಅನ್ನೋದ್ರ ಬಗ್ಗೆ ನಿರ್ದೇಶಕರಿಗೂ ಕೂಡ ಅನುಮಾನ ಇತ್ತು, ನಿರ್ಮಾಪಕರಿಗೂ ಆತಂಕ ಇತ್ತು. ಯಾಕೆ ಅಂದರೆ ಸಿನಿಮಾದ ಇಂಟರ್ವಲ್ಲಲ್ಲೇ ನಾಯಕ ಸತ್ತೋಗ್ಬಿಡ್ತಾನೆ, ಆಮೇಲೆ ನಾಯಕಿ ಪ್ರಧಾನವಾಗಿ ಸಿನಿಮಾ ಹೋಗುತ್ತೆ ಅಂತೇಳಿ. ಈ ಕೊರತೆಯನ್ನು ಹಾಡುಗಳು ತುಂಬಬೇಕು ಅನ್ನೋದು ಉದ್ದೇಶ. ಹೀಗಾಗಿ ಫಸ್ಟ್ ಹಾಫ್ನಲ್ಲೇ ಮೂರು ಮೆಲೋಡಿ ಸಾಂಗ್ಗಳನ್ನು ಸತ್ಯಂ ಕ್ರಿಯೇಟ್ ಮಾಡ್ತಾರೆ. ಮೂರು ಕೂಡ ಒಂದಕ್ಕಿಂತ ಒಂದು ಭಿನ್ನವಾಗಿದೆ. ಒಂದೇ ಒಂದು ಆಸೆಯು ತೋಳಲಿ ಬಯಸಲು ಅನ್ನೋದು ಫಸ್ಟ್ ಟ್ರ್ಯಾಕ್ ಇಟ್ಕೊಂಡಂಥ ಮೆಲೋಡಿ ಇದು. ಹೂವಿನ ಸೊಗಸು ನಿನಗಾಗಿ ಮೆಲೋಡಿ ಸಾಂಗ್, ಅದರಲ್ಲಿ ಫಾಸ್ಟ್ ಟ್ರ್ಯಾಕ್ ಇಲ್ಲ, ಮೆಲೋಡಿ ಇರ್ತಕ್ಕಂಥ ಸಾಕು. ಈ ರೂಪವೇ ನಿನ್ನೀ ಬಾಳಿನ ನಂದಾದೀಪವು ಅನ್ನಂತ ಹೇಳೋದು ಇನ್ನೂ ಸ್ವಲ್ಪ ಸ್ಲೋ ಮೋಷನ್ನಲ್ಲಿ ಹೋಗ್ತಕ್ಕಂಥ ಮೆಲೋಡಿ. ಮೂರು ಪ್ರೇಮಗೀತೆಗಳು ಕೂಡ ಫಸ್ಟ್ ಹಾಫ್ನಲ್ಲೇ ಬಂದು ಹೋಗುವಂಥದ್ದು. ಮೂರನ್ನು ಕೂಡ ಸತ್ಯಂ ಬಹಳ ಬೇರೆ ಬೇರೆ ಥರದಲ್ಲಿ ಮಾಡಿದರು. ಸೀತಾರಾಮು ಗೆಲ್ಲೋದ್ರಲ್ಲಿ ಈ ಪ್ರಯೋಗ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸಿದೆ ಅನ್ನೋದು ಖಂಡಿತ ಹೇಳ್ಬೋದು. ಆಮೇಲೆ ನೀವು ಸೆಕೆಂಡ್ ಹಾಫ್ನಲ್ಲಿ ಮಂಜುಳಾ ಪ್ರಧಾನವಾಗಿ ಹೋಗ್ತಕ್ಕಂಥ ಸನ್ನಿವೇಶಗಳಲ್ಲಿ ಸತ್ಯಂ ಕೊಟ್ಟಿರ್ತಕ್ಕಂಥ ಬ್ಯಾಕ್ಗ್ರೌಂಡ್ BGM Music ಏನಿದೆ ಬಹಳ ವಿಭಿನ್ನವಾಗಿತ್ತು. ಹಾಗಾಗಿ ಸೀತಾರಾಮವನ್ನು ಗೆಲ್ಲಿಸಿದ ಅಂಶಗಳಲ್ಲಿ ಸತ್ಯಂ ಅವರ ಸಂಗೀತ ಕೂಡ ಬಹಳ ಮುಖ್ಯವಾದ ಸಂಗತಿ ಅನ್ನೋದು ನಾವು ಖಂಡಿತ ಗಮನಿಸಬೇಕಾದಂಥ ಅಂಶ ಅದು. ಇದರಲ್ಲಿ ಒಂದು ಜನಪದದ ಶೈಲಿಯಲ್ಲಿ ದೊಡ್ಡರೇಗೌಡರ ಹತ್ರ ಒಂದು ಹಾಡಿದೆ, ಬಂದೇ ಬರ್ತಾನೆ ರಾಮ ಬಂದೇ ಬರ್ತಾನೆ ಅಂತ. ಈ ಹಾಡನ್ನು ಕೂಡ ಸತ್ಯಂ ಬೇರೆ ಥರದಲ್ಲಿ ಕಂಪೋಸ್ ಮಾಡಿದ್ದಾರೆ. ಅಂದರೆ ಸತ್ಯಂ ಶಕ್ತಿ ನಾನು ಆಗಲೇ ಹೇಳಿದಾಗೆ ಮೆಲೋಡಿಯನ್ನು ಹ್ಯಾಂಡಲ್ ಮಾಡೋ ರೀತಿಯಲ್ಲೇ ಫಾಸ್ಟ್ ಟ್ರ್ಯಾಕನ್ನು ಹ್ಯಾಂಡಲ್ ಮಾಡ್ತಾಯಿದ್ರು, ಫೋಕ್ ಟ್ಯೂನನ್ನು ಕೂಡ ಹ್ಯಾಂಡಲ್ ಮಾಡ್ತಾಯಿದ್ರು. ಈ ಮೂರನ್ನು ಎಲ್ಲಿಗೆ ಎಲ್ಲಿಗೆ ಬೆರೆಸಬೇಕು ಅನ್ನೋದು ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಹೀಗಾಗಿ ಅವರು ಒಂದು ರೀತಿಯಲ್ಲಿ ಚಿತ್ರರಂಗಕ್ಕೆ ಹೇಳಿ ಮಾಡಿದಂಥ ಸಂಗೀತ ನಿರ್ದೇಶಕರು. ಇದು ಬಹಳ ಒಳ್ಳೆಯ ಕುಕ್ಕು, ಯಾವ್ದು ಎಲ್ಲಿ ಖಾರ ಎಲ್ಲಿ ಜಾಸ್ತಿ ಹಾಕಬೇಕು, ಉಪ್ಪು ಎಲ್ಲಿ ಜಾಸ್ತಿ ಹಾಕಬೇಕು, ಮಸಾಲೆ ಎಲ್ಲಿ ಜಾಸ್ತಿ ಹಾಕಬೇಕು ಅಂತ ತಿಳ್ಕೊಂಡು ಕೆಲಸ ಮಾಡ್ತಾ ಇರ್ತಾನೋ ಸತ್ಯಂ ಈ ರೀತಿಯಲ್ಲಿ ಕೆಲಸ ಮಾಡ್ತಾಯಿದ್ರು. ಸೌತಿಯ ನೆರಳು ಸತ್ಯಂ ಸಂಗೀತ ನಿರ್ದೇಶನ ನೀಡಿದಂಥದ್ದು ಬಹಳ ಇಂಟ್ರೆಸ್ಟಿಂಗ್ ಅನ್ನೋ ಸಿನಿಮಾ ಇದು. ಒಕ್ಕಲಗಿತ್ತಿ ನಕ್ಕು ಬಂದಾಳ ಅಂಥೇಳಿ ಜನಪದದ ಶೈಲಿಯ ಒಂದು ಹಾಡು, ಮಧುಮಾಸ ಬಂದಿದೆ ಅಂಥೇಳಿ ಮೆಲೋಡಿ ಸಾಂಗು, ನೆಗೆ ಹೂವು ನೀನು ನನಗಾಗಿ ಬಂದೆ ಅಂಥೇಳಿ ಒಂದು ಮೆಲೋಡಿ ಲವ್ ಸಾಂಗು, ಈ ಥರದ ರೇಂಜನ್ನು ಸತ್ಯಂ ಈ ಸಿನಿಮಾದಲ್ಲಿ ಕೂಡ ಕೊಟ್ಟಿದ್ದರು. ಸತ್ಯಂ 70ರ ದಶಕದಲ್ಲಿ ಕನ್ನಡ ಚಿತ್ರರಂಗಕ್ಕೆ ಬಹಳ ಮುಖ್ಯವಾದ ಕೊಡುಗೆಯನ್ನು ಕೊಟ್ಟರು. 80ರ ದಶಕದಲ್ಲಿ ಚಿತ್ರರಂಗ ಬೇರೆ ಥರದ ತಿರುವನ್ನು ಪಡೀತು. ಈ ತಿರುವಿನಲ್ಲಿ ಕೂಡ ಸತ್ಯಂ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸಿದರು. ಅಷ್ಟೇ ಅಲ್ಲ, ಸ್ವತಃ ರಾಜ್ಕುಮಾರ್ ಅವರೇ ಸತ್ಯಂ ನನಗೆ ಬೇಕು ಅಂತ ಒಂದು ಸಿನಿಮಾಕ್ಕೆ ಕರೆಸಿ ಸಂಗೀತ ನಿರ್ದೇಶನ ಕೊಟ್ಟಿದ್ದು ಇದೆ. ಆ ಸಿನಿಮಾ ಯಾವುದು, ಈ ಎಲ್ಲ ಕತೆಗಳನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ನಿಮ್ಗೆ ಹೇಳ್ತೀನಿ.